ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಟಾರಿ ವಕೀಲರ ಹುಟ್ಟುಹಬ್ಬ ಸೇವಾ ಬೆಳ್ಳಿ ಹಬ್ಬ ಕಟಾನಿ ಸಮಾಜ ಸೇವಾ ಫೌಂಡೇಶನ್ ಉದ್ಘಾಟನೆ. ಬಸವಾದಿ ಶರಣರ ಆದರ್ಶ ಪಾಲಿಸಲು ವಕೀಲರಿಗೆ ಶ್ರೀಗಳ ಕರೆ. ಹುನಗುಂದ: ಸಮಾಜದಲ್ಲಿ ಸೌಖ್ಯ ಕಾಪಾಡಲು ಬಸವಾದಿ ಶರಣರ ಆದರ್ಶಗಳನ್ನು ಪಾಲಿಸುವುದು ಮುಖ್ಯ. ಈ ಹಾದಿಯಲ್ಲಿ ವಕೀಲರು ಮುಂದಾಗಬೇಕು ಎಂದು ಹಡಗಲಿ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿ ಹೇಳಿದರು. ಅವರು ಗುರುವಾರ ಗುರುಭವನದಲ್ಲಿ ಪ್ರಕಾಶ್ ಕಟಾನಿ ವಕೀಲರ 50ನೇ ವರ್ಷದ ಹುಟ್ಟುಹಬ್ಬ, ವಕೀಲ ವೃತ್ತಿಯ ರಜತ ಮಹೋತ್ಸವ ಆಚರಣೆ ಮತ್ತು ಕಟಾನಿ ಸಮಾಜ ಸೇವಾ ಫೌಂಡೇಶನ್ ಉದ್ಘಾಟನೆ ಸಮಾರಂಭ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಬಡವರು ಮತ್ತು ನೊಂದವರಿಗೆ ಸಕಾಲಕ್ಕೆ ನ್ಯಾಯ ಕೊಡಿಸಲು ಶ್ರಮಿಸಬೇಕು. ಈ ಹಾದಿಯಲ್ಲಿ ಕಟಾನಿಯವರು ನಡೆದಿದ್ದಾರೆ. ತಳಹಂತದಿಂದ ಬಂದ ಇವರು ಕಷ್ಟ ಸುಖ ಎರಡನ್ನೂ ತಾಳ್ಮೆ ಮತ್ತು ಸಹನೆಯಿಂದ ಕಂಡಿದ್ದಾರೆ ಎಂದರು. ಸಮಾರಂಭ ಉದ್ಘಾಟಿಸಿ ಮಾತನಾಡಿ, ಹಿರಿಯ ದಿವಾನಿ ನ್ಯಾಯಾಧೀಶರಾದ ಹನುಮಂತರಾವ್ ಕುಲಕರ್ಣಿ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿದ್ದ ಕಟಾನಿಯವರ ನಿಗರ್ವಿತನ, ಸೌಮ್ಯ ಸ್ವಭಾವ ಮತ್ತು ಕರ್ತವ್ಯ ನಿಷ್ಠೆ ಅವರ ಬದುಕನ್ನು ರೂಪಿಸಿದೆ. ಸಮಾಜದ ಸೇವೆಯ ತುಡಿತಕ್ಕೆ ಸಮಾಜದಲ್ಲಿ ಇಂದು ದೊರೆಯಲಿ. ಇವರು ಜನಸೇವೆಗೆ ಮಾದರಿಯಾಗಲಿ ಎಂದು ಹಾರೈಸಿದರು. ಪ್ರಧಾನ ದಿವಾನಿ ನ್ಯಾಯಾಧೀಶರಾದ ಬಸವರಾಜ ನೇಸರ್ಗಿ ಕಟಾನಿಯವರ ಬಗ್ಗೆ ಗೆಳೆಯ ಚನ್ನಬಸಪ್ಪ ಲೆಕ್ಕಿಹಾಳ್ ಬರೆದ ಗೀತೆಯ ಮುದ್ರಿತ ಪ್ರತಿ ಬಿಡುಗಡೆ ಮಾಡಿದರು. ಕರಡಿಯ ಯುವ ಗಾಯಕ ಮಹಾಂತೇಶ ಅಂಗಡಿ ಅದನ್ನು ಹಾಡಿದರು. ರಾಜ್ಯ ವಕೀಲರು ಪರಿಷತ್ ಸದಸ್ಯ ಎಸ್. ಎಸ್. ವಿಠಲಗೌಡ ಅಧ್ಯಕ್ಷತೆ ವಹಿಸಿದ್ದರು. ಅತಿಥಿಗಳಾಗಿದ್ದ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಶಂಕ್ರಪ್ಪ ನೇಗಿಲಿ, ರಾಜ್ಯ ಸಹಕಾರ ಮಹಾಮಂಡಳ ನಿರ್ದೇಶಕ ವಕೀಲ ರಾಜಕುಮಾರ ಬಾದವಾಡಗಿ, ಕಾನಿಪ ತಾಲೂಕಾ ಅಧ್ಯಕ್ಷ ಅಮರೇಶ ನಾಗೂರ, ಹುನಗುಂದ ತಾಲೂಕಾ ವಕೀಲರ ಸಂಘದ ಅಧ್ಯಕ್ಷ ಮಾಧವ ದೇಶಪಾಂಡೆ ಅಭಿನಂದಿಸಿ ಮಾತನಾಡಿದರು. ಇಳಕಲ್ ತಾಲೂಕಾ ವಕೀಲರ ಸಂಘದ ಅಧ್ಯಕ್ಷ ಎಂ. ಎಸ್. ಹೊಸೂರ, ಕಟಾನಿ ಸಮಾಜ ಸೇವಾ ಫೌಂಡೇಶನ್ ಗೌರವಾಧ್ಯಕ್ಷ ಬಿ. ಎ. ಔಟಿ, ಉಪಾಧ್ಯಕ್ಷ ಎಂ. ಬಿ. ಅಮಾತಿಗೌಡರ, ಪುರಸಭೆ ಮಾಜಿ ಅಧ್ಯಕ್ಷೆ ಭಾಗ್ಯಶ್ರೀ ರೇವಡಿ, ಪ್ರಗತಿಪರ ರೈತ ಶಿವಪ್ರಸಾದ ಗದ್ದಿ, ಹಿರಿಯ ವಕೀಲರಾದ ವಿ. ಆರ್. ಜನಾದ್ರಿ ಉಪಸ್ಥಿತರಿದ್ದರು. ಎಂ. ಎಸ್. ದೇಗುಲ ಪ್ರಾರ್ಥಿಸಿದರು. ಚನ್ನಬಸಪ್ಪ ಲೆಕ್ಕಿಹಾಳ ಸ್ವಾಗತಿಸಿದರು. ಸೌಭಾಗ್ಯ ಅರೇರಿ ಮತ್ತು ಕೆ. ಎಚ್. ಕೋಕಾಟಿ ನಿರೂಪಿಸಿದರು. ಶಿವು ವಾಲಿಕರ್ ವಂದಿಸಿದರು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM SUDDI MITRA Jamkhandi. ವರದಿ ಸಂಗಮೇಶ್ ಅಮರಗೋಳ್.
ದಯದಿಂದ ಇವತ್ತು ಈ ವೃತ್ತಿಯನ್ನು ಪಡೆದುಕೊಂಡು ಎಲ್ಲರಿಗೂ ನ್ಯಾಯ ದೊರಕಬೇಕು, ಬಡವರಿಗೂ ಬಲ್ಲಿದವರಿಗೂ ಎಲ್ಲರಿಗೂ ದೊರಕಬೇಕು ನ್ಯಾಯ. ಅಂತಹ ಒಂದು ವಿಚಾರವನ್ನು ಕೈಕೊಂಡು ಇಲ್ಲಿ ಹುನಗುಂದ ಭಾಗಕ್ಕೆ ಬಂದು ತಮ್ಮ ವಕೀಲ ವೃತ್ತಿಯನ್ನು ಇಲ್ಲೆಲ್ಲ ಮಾಡಿ ಬಡವರಿಗೆ ನ್ಯಾಯವನ್ನು ದೊರಕಿಸಿಕೊಡ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥದ್ದು. ಅಂತಹದ್ದನ್ನೆಲ್ಲ ನಮ್ಮ ಕಠಾಣಿಯವರು ಮಾಡ್ತಕ್ಕಂಥದ್ದು ಭಾಳ ಸಂತೋಷ. ಬಸವಣ್ಣವ್ರು ಹೇಳ್ತಾರೆ, ಕಳ ಬೇಡ, ಕೊಲ ಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನುಡಿಸುವ ಪರಿ ಎಂದುಕೊಂಡು ಲೇಷನಿಸಿಕೊಂಡು 5 ಜನ ಬದುಕಿದರೇನು, ಲೇಷನಿಸಿಕೊಂಡು 4 ಜನ ಬದುಕಿದರೇನು, ಲೇಷನಿಸಿಕೊಂಡು 3 ಜನ ಬದುಕಿದರೇನು, ಜೀವಿತಂ ಶಿವಭಕ್ತಾನಾಂ ವರಂ ಪಂಚ ಜನಾನ ಚ ಅಜಕಲ್ಪ ಸಹಸ್ರೇಭ್ಯೋ ಭಕ್ತಿಹೀನ ಅಂತ ಜಾಂತರೆ ಎಂಬುದಾಗಿ ಕೂಡಲ ಸಂಗಮ ಶರಣರಲ್ಲಿ ಲೇಷನಿಸಿಕೊಂಡು ಒಂದು ದಿನ ಬದುಕಿದರೆ ಸಾಲ ಎಂಬುದಾಗಿ.
ಅಂದ್ರೆ ಸಾಕಷ್ಟು ಜನ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಮೊದಲನೇ ಬಾರಿಗೆ ಅವರು ಒಂದು ಹಾಡಿನ ಮುಖಾಂತರ ಪ್ರಕಾಶ್ ಕಠಾಣಿ ಅವರ ವ್ಯಕ್ತಿತ್ವ ಏನು ಅಂತ ತಿಳ್ಕೊಂಡು ಅವ್ರು ಹೇಳಿದಾಗ ಅದನ್ನೇ ಕೂಡ ನಮ್ಮ ಹಿರಿಯ ದಿವಾಣಿ ನ್ಯಾಯಾಧೀಶರು ಕೂಡ ಹೇಳಿದರು. ಈ ಹಾಡಲ್ಲಿರ್ತಕ್ಕಂಥ ಪ್ರತಿಯೊಂದು ವಾಕ್ಯವೂ ಕೂಡ ಪ್ರಕಾಶ್ ಕಠಾಣಿ ಅವರಿಗೆ ಹೋಲಿಕೆ ಆಗುತ್ತೆ ಅಂತ ತಿಳ್ಕೊಂಡು ಮಾತನ್ನು ಹೇಳುವ ಮುಖಾಂತರ ಅವರ ವ್ಯಕ್ತಿತ್ವ ಯಾವ ರೀತಿ ಅಂತ ತಿಳ್ಕೊಂಡು ಹೇಳಿದರು. ಆದ್ರೆ ನಾನು ಕೂಡ ಈ ಊರಿಗೆ ಆಗಮಿಸಿದ ನಂತರ ನನಗಿಂತ ಮುಂಚೆ ಈ ಊರಿಗೆ ಪ್ರಾಕ್ಟೀಸ್ ಮಾಡಕ್ಕೆ ನಮ್ಮ ಮಾಧವ ದೇಶಪಾಂಡೆ ಅವರು, ಪ್ರಕಾಶ್ ಕಠಾಣಿ ಅವರು ಕೂಡಲೇ ಬಂದು ಪ್ರಾಕ್ಟೀಸ್ ಬಂದಿದ್ರು. ತದನಂತರ ನಾವು ಬಂದ್ವಿ, ಔಟಿಯವರು ಮೊದಲಿದ್ರು. ಆದ್ರೆ ವಿಶೇಷವಾಗಿ ನಮ್ಮ ಈ ನಾಲ್ಕು ಮಂದಿ ಗೆಳೆತನ ಏನಪ್ಪಾ ಅಂತಂತಂದ್ರ, ನಾವು ನಾಲ್ಕು ಮಂದಿ ಒಟ್ಟ ಅತ್ಯಂತ ಆತ್ಮೀಯ ಗೆಳೆಯರು ಸರ್. ಈ ಒಂದು ವ್ಯಕ್ತಿತ್ವಾಗ ಕೆಲವೊಂದ್ಸರಿ ನಮಗೆ ಅವರಿಗೆ ಭಿನ್ನಾಭಿಪ್ರಾಯ ಬರ್ತಿತ್ತು. ಬಂದಾಗಲೂ ಕೂಡ ಪ್ರಕಾಶ್ ಕಠಾಣಿ ಆಗಲಿ, ಮಾಧವ ದೇಶಪಾಂಡೆ ಆಗಲಿ, ಮಾಧವ ದೇಶಪಾಂಡೆ ಅವರು ಕೂಡ ತಮ್ಮ ಭಾಷಣದೊಳಗೆ ಹೇಳಿದರು ಪ್ರಕಾಶ್ ಕಠಾಣಿ ಅವರ ವ್ಯಕ್ತಿತ್ವ ಯಾವ ರೀತಿ ಅಂತ ತಿಳ್ಕೊಂಡು. ಅತ್ಯಂತ ಸೌಮ್ಯ ಸ್ವಭಾವದ ವ್ಯಕ್ತಿ. ಅವನ ಬಗ್ಗೆ ಎಷ್ಟೇ ಕೆಲವೊಂದು ಸಂದರ್ಭದಾಗ ನಾವು ಯಾವತ್ತಾದ್ರೂ ಸಿಟಿ ಬರುವುದು, ಆದ್ರೆ ಔಟಿಯವರು, ಮಾಧವ್ ಅವರು, ನಾವು ಅವರ ಒಂದು ಸೌಮ್ಯ ವ್ಯಕ್ತಿತ್ವಕ್ಕೆ ಎಷ್ಟೋ ಸರಿ ಏನು ಮರಿ ಇವ ಮಾತಾಡೋದೇ ಇಲ್ಲ, ಇವಂದು ನಾವು ಏನು ಹೇಳೋದು ಅಂತ ವಿಚಾರ ಮಾಡ್ತಿದ್ವಿ. ಅದಕ್ಕೆ ಪ್ರಕಾಶ್ ಕಠಾಣಿ ಅವರು ಕೆಲವೊಂದು ತಮ್ಮ ವೈಯಕ್ತಿಕ ಬದುಕಿನಲ್ಲೂ ಕೂಡ ಪೆಟ್ಟು ತಿಂದಂತ ವ್ಯಕ್ತಿ. ಅಂತ ಸಂದರ್ಭದಾಗ ಕೂಡ ನಾವೆಲ್ಲರೂ ಗೆಳೆಯರು ಹಗಲು ರಾತ್ರಿ ಅವ್ರ ಜೊತೆಗಿದ್ದುಕೊಂಡು ಕೆಲವೊಂದು ಸಮಸ್ಯೆಗಳನ್ನ ನೀಗಿಸಿದ್ರು ಕೂಡ ಅವನಲ್ಲಿ ಏನಪ್ಪಾ ಅಂತಂದ್ರೆ ಅವನಲ್ಲಿ ಒಂದು ಛಲ, ಒಟ್ಟ ಏನಾದ್ರೂ ಒಂದು ಸಾಧಿಸಬೇಕು ಅಂತ ತಿಳ್ಕೊಂಡು ನಮ್ಮ ಜೊತೆ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕುಳ್ಸನ್ ಇನ್ನೇಗ ಅಮರೇಶ್ ನಾಗೂರ್ ಅವರು ಹೇಳಿದಾಗ ಕುಳ್ಸನ್ ಜಿಲ್ಲಾ ಪಂಚಾಯತಿ ಸ್ಪರ್ಧೆ ಮಾಡಿದ್ರು. ರಾಜಕೀಯ ಜೀವನದಾಗ ಒಂದು ಅವಕಾಶ ನೋಡೋಣ ಅಂತ ತಿಳ್ಕೊಂಡು ಬಂದ್ರು. ಆದ್ರೂ ಕೂಡ ಅವತ್ತಿನ ದಿನಮಾನದಾಗ ಅವತ್ತಿನ ಒಂದು ಏನು ವಾಸ್ತವ ಸ್ಥಿತಿ ಇತ್ತು, ಅವತ್ತಿನ ದಿನ ಆ ಕೂಡಲಸಂಗ ಜಿಲ್ಲಾ ಪಂಚಾಯತಿ ಒಳಗೆ ಅವರು ಸೋತಿರ್ಬೋದು. ಆದ್ರೆ ಸೋತ್ರು ಕೂಡ ನಾನು ಆ ಸೋಲನ್ನ ಗೆಲುವನ್ನಾಗಿ ನಾನು ಪರಿವರ್ತಿಸಿಕೊಂಡು ಪ್ರಾಕ್ಟೀಸ್ ಮಾಡಿ ಇನ್ನೂ ನಾನು ಮುಂದುವರಿತೀನಿ ಅಂತ ತಿಳ್ಕೊಂಡು ಧೈರ್ಯ ತಗೊಂಡ್ರು. ಅದಕ್ಕೋಸ್ಕರ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಕವಿತೆಯನ್ನು ಅದು ಪ್ರಕಾಶ್ ಕಠಾಣಿ ಅವರಿಗೆ ಎಷ್ಟು ಹೋಲಿಕೆ ಆಗುತ್ತೆ ಅಂದ್ರೆ, ಅವ್ರು ನೋಡಿದ್ರೆ ಸಾಕು, ಈ ಕವಿತೆಯಲ್ಲಿ ಬರ್ತಕ್ಕಂಥ ವಾಕ್ಯಗಳು ಮತ್ತೆ ಆ ಸಾಲುಗಳು ಏನಿದೆ ಪ್ರಕಾಶ್ ಕಠಾಣಿ ಅವರಿಗೆ ತುಂಬಾ ಹೊಂದಿಕೊಂಡಂತೆ ಬರ್ಕೊಟ್ಟಿದ್ದಾರೆ ಅವರು. ಈಗ ಅವ್ರ ಬಗ್ಗೆ ಏನ್ ಮಾತಾಡಬೇಕು ಅಂತ ನಮ್ಗೆ ಅರ್ಥನೇ ಆಗ್ತಿಲ್ಲ. ಆಮೇಲೆ ನಾನು ಇಲ್ಲಿ 2023ರಲ್ಲಿ ನ್ಯಾಯಾಧೀಶನಾಗಿ ಬಂದಾಗ ಪ್ರಕಾಶ್ ಕಠಾಣಿ ಅವರು ವಕೀಲ ಸಂಘದ ಅಧ್ಯಕ್ಷರಾಗಿದ್ದರು. ಬಂದಾಗ ನನ್ನ ಮಾತಾಡ್ಸ್ಕೊಂಡು ಹೋದ್ರು. ಆಮೇಲೆ ನಾನು 2 ವರ್ಷಗಳ ಕಾಲ, ಅವರು 1.5-2 ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದರು. ಅವರು ಎಷ್ಟು ಸೌಮ್ಯ ಸ್ವಭಾವದವರೆಂದರೆ, ಅವರು ನ್ಯಾಯಾಲಯದಲ್ಲಿ ಅವರು ಪಾರ್ಟಿ ಸವಾಲ್ ಮಾಡ್ತಿರ್ಬೇಕಾದ್ರೆ, ಆರ್ಗ್ಯುಮೆಂಟ್ ಮಾಡಬೇಕಾದ್ರೆ ಒಂದು ದಿವಸನೂ ಒದರಾಡ್ದವರಲ್ಲ, ಒಂದು ದಿವಸನೂ ಕೂಗಿದವರಲ್ಲ. ಸೌಮ್ಯವಾಗಿ ಗೌರವಪೂರ್ವಕವಾಗಿ ತಮ್ಮ ಸಬ್ಮಿಷನ್ ಮಾಡ್ತಿದ್ರು, ಈಗಲೂ ಕೂಡ ಮಾಡ್ತಾರೆ. ತಾವು ಅಧ್ಯಕ್ಷರಾಗಿದ್ದೀವಿ ಅಂತ ಹೇಳಿ ಯಾವುದೇ ಅಹಂ ಇಲ್ಲದೆ ನನ್ನ ಚೇಂಬರ್ಗೆ ಬರ್ಬೇಕಂದ್ರೂ ಕೂಡ ಮೊದಲು ಪರ್ಮಿಷನ್ ತಗೊಂಡು ಗೌರವಪೂರ್ವಕವಾಗಿ ಬಂದು ಗೌರವಪೂರ್ವಕವಾಗಿ ಮಾತಾಡಿಸ್ಕೊಂಡು, ಏನಾದರೂ ಕಾರ್ಯಕ್ರಮ ಇದ್ದರೆ ಗೌರವಪೂರ್ವಕವಾಗಿ ಕರೆದು, ಅಷ್ಟು ತಮ್ಮ ಒಂದು ನಡೆನುಡಿಯಲ್ಲಿ ಅಷ್ಟು ಒಂದು ಉನ್ನತ ಒಂದು ಗೌರವ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಬಹಳ ಖುಷಿ ಆಗುತ್ತೆ ಅವ್ರಿಗೆ. ಇವತ್ತಿನ ದಿವಸ ನಮ್ಮನ್ನ ಈ ಸಭಾಮುಖ ಕರೆದಿದ್ದಾರೆ. ಅವ್ರಿಗೆ 50ನೇ ವರ್ಷ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಅವರ ಒಂದು ವಕೀಲ ವೃತ್ತಿಯಲ್ಲಿ 25 ವರ್ಷಗಳನ್ನ ಸಲ್ಲಿಸ್ಬಿಟ್ಟಿದ್ದಾರೆ. ಅವರು ಈ ಒಂದು ಕವಿತೆಯಲ್ಲಿ ಗೊತ್ತಾಗುತ್ತೆ, ಅವರು ಬಡತನದಲ್ಲಿ ಹುಟ್ಟಿ ಆ ಒಂದು ಕಠಿಣ ಒಂದು ಪರಿಸ್ಥಿತಿಯಲ್ಲಿ ಬೆಳೆದು ಅವರು ಉನ್ನತ ಒಂದು ಈ ಒಂದು ವಕೀಲ ವೃತ್ತಿಯನ್ನು ಮುಗಿಸಿ ವಕೀಲ ವೃತ್ತಿಯನ್ನು ಮಾಡ್ಕೋತಾ ಸಮಾಜ ಸೇವೆಯನ್ನು ಮಾಡ್ತಿದ್ದಾರಲ್ಲ, ಅದು ತುಂಬಾ ದೊಡ್ಡ ವಿಷಯ. ಆಮೇಲೆ ಅದ್ರ ಜೊತೆ ಸಮಾಜ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಕಠಾಣಿ ಸಮಾಜ ಸೇವಾ ಫೌಂಡೇಶನ್ ಉದ್ಘಾಟನೆಯನ್ನು ಕೂಡ ಅವರು ಉದ್ಘಾಟನೆಯ ಒಂದು ಸಮಾರಂಭವನ್ನು ಕೂಡ ಇಟ್ಕೊಂಡಿದ್ದಾರೆ. ಅವರ ಒಂದು ಸಮಾಜ ಸೇವೆ ಏನಿದೆ ಅದು ಬರೀ ಹುನಗುಂದಿಗೆ ಮಾತ್ರ ಸೀಮಿತ ಆಗಿರದೆ ಸುತ್ತಮುತ್ತಲ ಹಳ್ಳಿಗಳಿಗೆ, ಸುತ್ತಮುತ್ತಲ ನಗರಗಳಿಗೆ, ನಮ್ಮ ರಾಜ್ಯಕ್ಕೆ ಅದೊಂದು ಮಾದರಿಯಾಗಲಿ, ಅವರ ಒಂದು ಸೇವೆ ಏನಿದೆ ನಮ್ಮ ಜನರೆಲ್ಲ ಕೊಂಡಾಡುವಂತೆ ಆಗಲಿ ಅಂತ ಹೇಳ್ತಾ.